Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಸಿಕ್ಸ್ಟಿ ಟು. ಇಂದಿನ ಸಂಚಿಕೆಯಲ್ಲಿ ಅದ್ವೈತ್ಗೆ ಧರಿತ್ರಿ ಕಂಡೀಷನ್ ಬಗ್ಗೆ ಡಾಕ್ಟರ್ ಹೇಳಿ ನೀವು ಹೂ ಅಂದರೆ ಟ್ರೀಟ್ಮೆಂಟ್ ಮುಂದುವರಿಸ್ತೀವಿ ಎಂದರು. ಮುಂದೆ ಅದ್ವೈತ್ ತುಸು ನಡುಗುವ ಕೈಯಲ್ಲೇ ಸೈನ್ ಮಾಡ್ದ. ಡಾಕ್ಟರ್ ಕಡೆ ನೋಡಿ, ಪ್ಲೀಸ್ ಇಬ್ರಿಗೂ ಏನು ತೊಂದರೆ ಇಲ್ಲದಂತೆ ಉಳಿಸ್ಕೊಡಿ ಎಂದ ಕೈ ಮುಗಿದು. Doctor, we will try my level best ಎಂದು ಒಳ ನಡೆದ್ರು. ಅದ್ವೈತ್ಗೆ ಆಕಾಶ ತಲೆ ಮೇಲೆ ಬಿದ್ದಿದೆ. ಮನದಲ್ಲಿ ಇದು ಕನಸಾಗಬಾರ್ದಾ ಎಂದು ಕಣ್ಣು ಮುಚ್ಚಿ ತೆಗೆದು ನೋಡಿ ಗೋಡೆ ಹಿಡಿದು ಇದು ನಿಜ ಆಗಿರಬಾರ್ದು ಎಂದು ದುಃಖ ತಡೆಯೋಕ್ಕಾಗದೆ ಒದ್ದಾಡ್ತಿದ್ದಾನೆ. ಅವನಿಗೆ ಆ ಕ್ಷಣಕ್ಕೆ ಏನನ್ನಿಸಿತು ಎಂದರೆ ಜೋರಾಗಿ ಧರಿತ್ರಿ ಎಂದು ಕೂಗಬೇಕು ಎನಿಸಿತು. ಅಷ್ಟು ನೋವು ಅವನ ಗಂಟಲಲ್ಲಿ ಜಮೆ ಆಗಿದೆ. ಅಷ್ಟೊತ್ತಿಗೆ ದರ್ಶನ್ಗೆ ವಿಷಯ ಗೊತ್ತಾಗಿತ್ತು. ಬಂದು ಗೋಡೆಗೆ ಹೊರಗೆ ನಿಂತಿರುವ ಅದ್ವೈತ್ ಮುಖ ನೋಡ್ದ. ದರ್ಶನ್ ಅವನ ದುಃಖ ಏನು ಎಂದು ಅರಿತು ಭಾವ ಎಂದ ಅವನ ಭುಜ ಹಿಡಿತು. ಅದ್ವೈತ್ಗೆ ಇಂಥ ಒಂದು ಕೈ ಸಾಕಾಗಿತ್ತು ಅವನ ದುಃಖನ ಹೊರಗಾಕೋಕೆ. ದರ್ಶನ್ ಮುಖ ನೋಡಿದ್ದೇ ತಡ, ಇಷ್ಟೊತ್ತು ತಡೆದಿದ್ದ ಕಣ್ಣೀರು ಝಳಝಳ ಎಂದು ಬರೋಕೆ ಸ್ಟಾರ್ಟ್ ಆಯಿತು ಅದ್ವೈತ್ಗೆ. ದರ್ಶನ್ಗೂ ದುಃಖ ತಡೆಯೋಕ್ಕಾಗಲಿಲ್ಲ. ಅವನು ಕೂಡ ಕಣ್ಣೀರು ತುಂಬಿ, ಪ್ಲೀಸ್ ಬಾವ ಧೈರ್ಯವಾಗಿರಿ, ನೀವೇ ಹೀಗೆ ಎಂದವನ ಮಾತು ದುಃಖಕ್ಕೆ ತಡೆ ಹಿಡೀತು. ಅದ್ವೈತ್ ಕೈ ನಡುಗಿಸುತ್ತಾ ಗೋಡೆಗೆ ಹೊರಗಿನೇ ಕುಸಿದು ಕೆಳ ಕೂತ. ಅಲ್ಲಿದ್ದ ಕೆಲವರು ಅವನ ದುಃಖ ನೋಡಿ ಪಾಪ ಎಷ್ಟು ದುಃಖ ಪಡ್ತಿದ್ದಾನೆ ಆ ಹುಡುಗ ಎಂದು ಮರುಗಿದ್ರು. ಇತ್ತ ಡಾಕ್ಟರ್ ಆಪರೇಷನ್ ಥಿಯೇಟರ್ಗೆ ಹೋಗಿ ನಾಲ್ಕು ಗಂಟೆ ಕಳೆದರೂ ಇನ್ನೂ ಯಾರೂ ಹೊರಗೆ ಬಂದಿಲ್ಲ. ಅದ್ವೈತು ಒಂದೊಂದು ಕ್ಷಣ ಉಸಿರು ಹಿಡಿದು ಕೂತಿದ್ದಾನೆ. ಅದ್ವೈತ್ಗೆ ಈಗ ಗಿಲ್ಟ್ ಕಾಡೋಕ್ಕೆ ಶುರುವಾಯಿತು. ಬೆಳಿಗ್ಗೆ ನೀವು ಇರಿ ಎಂದಿದ್ದು ನೆನೆದು ನಾನು ಇದ್ದಿದ್ರೆ ಮೋಸ್ಟ್ಲಿ ಹೀಗೆಲ್ಲ ಆಗ್ತಿರ್ಲಿಲ್ಲ ಎಂದು ಕೂತಲ್ಲೇ ಕೈನ ಗೋಡೆಗೆ ಗುದ್ದುತ್ತಾ ಬೆಳಿಗ್ಗೆ ಅವಳನ್ನು ಬಿಟ್ಟೋಗ್ಬಾರ್ದಾಗಿತ್ತು. ಅವಳಿಗಿಂತ ಬೇರೇನೂ ಹೆಚ್ಚಾಗಿತ್ತು ನನಗೆ. ಒಂದು ಮಷಿನ್ ನಿಂತಿದ್ರೆ ಏನು ಕೆಲಸ ಪೂರ್ತಿ ನಿಲ್ತಿರ್ಲಿಲ್ವಲ್ಲ. ಅಷ್ಟಕ್ಕೂ ನಾನಿಷ್ಟೆಲ್ಲ ಕಷ್ಟಪಡ್ತಿದ್ದಿದ್ದೆ.
ಅವರಿಬ್ಬರಿಗಾಗಿ ತಾನೇ ಈಗ ನನ್ನ ಜೀವದ ಭಾಗವಾಗಿರುವ ನನ್ನ ಉಸಿರು ಅಲ್ಲಿ ಪ್ರಜ್ಞೆ ಇಲ್ಲದೆ ಮಲಗಿದ್ದಾಳೆ ಎಂದು ಒಂದೇ ಸಮನೆ ಹೇಳ್ತಿದ್ದ. ಅವನಿಗೆ ತನ್ನೋರು ಅಂತ ಯಾರೂ ಇರಲಿಲ್ಲ ಸಮಾಧಾನ ಮಾಡೋಕೆ. ಒಂಟಿಯಾಗಿ ನೋವಲ್ಲೇ ಕೂತಿದ್ದಾನೆ. ದರ್ಶನ್ ಅವರಮ್ಮನ ಕಡೆ ಹೋಗಿ ನೋಡಿದ್ರೆ ಪ್ರಭಾವತಿಯವರು ಏನೂ ಮಾತಾಡ್ತಿಲ್ಲ, ಸುಮ್ಮನೆ ಕಲ್ಲಂತೆ ಕೂತಿದ್ದಾರೆ. ಅವರ ಮುಖ ನೋಡಿ ಅಮ್ಮ ಅಮ್ಮ ಎಂದು ಭುಜ ಹಿಡಿದು ಅಲುಗಾಡಿಸಿ ಸವಿತಕ್ಕ ಅಮ್ಮ ಎಂದ ತುಸು ಶಾಕ್ನಲ್ಲೇ. ಸವಿತಾ ಬೇಸರದಲ್ಲೇ ಅವರು ಏನು ಮಾತಾಡ್ತಿಲ್ಲ ದರ್ಶಿ, ದರಿತಿನ ಆ ಥರ ನೋಡಿ ಎಂದರು. ಸವಿತಳ ಮಾತು ಕೇಳಿದ ದರ್ಶನ್ ಶಾಕ್ನಲ್ಲೇ ತಲೆ ಮೇಲೆ ಕೈ ಇತ್ತು ಅಮ್ಮ ಮಾತಾಡಮ್ಮ ಎಂದು ಒಂದೇ ಸಮನೆ ಹೇಳ್ತಿದ್ದ. ಅದ್ವೈತ್ ಕಣ್ಣು ಈಗ ದರ್ಶನ್ ಕೂಗಾಡುತ್ತಿದ್ದರ ಕಡೆ ನೆಟ್ಟಿತು. ಅದ್ವೈತ್ಗೆ ಎದ್ದೋಗೋಕ್ಕೂ ಬಾಡಿಯಲ್ಲಿ ಶಕ್ತಿ ಇಲ್ಲ. ಇವರೆಲ್ಲರ ನೋವು ಕಣ್ಣೀರು ನೋಡುತ್ತಿದ್ದ ಮಗು ಭಯದಲ್ಲಿ ಯಾರಿಗೆ ಏನಾಗಿದೆ ಎಂದು ಎದುರಿ ಅಳೋಕೆ ಶುರು ಮಾಡಿತು. ಮಗುವಿನ ಕೈ ಪ್ರಭಾವತಿಯವರ ಕೆನ್ನೆ ಮುಟ್ಟುತ್ತಿತ್ತು. ಅಷ್ಟೊತ್ತಿಗೆ ಇನ್ನೊಬ್ಬ ಡಾಕ್ಟರ್ ಬಂದು ಏನಾಯಿತು ಎಂದರು. ದರ್ಶನ್ ನಡೆದ ಘಟನೆ ಹೇಳಿದ ತಕ್ಷಣ ಡಾಕ್ಟರ್ ಪ್ರಭಾವತಿಯವರನ್ನ ಎಮರ್ಜೆನ್ಸಿ ವಾರ್ಡ್ಗೆ ಕರೆತಂದು ಅವರಿಗೆ ಮತ್ತಿನ ಇಂಜೆಕ್ಷನ್ ಕೊಟ್ಟು ಮಲಗುವಂತೆ ಮಾಡಿದರು. ದರ್ಶನ್ ಡಾಕ್ಟರ್ ಎಂದ. ಡಾಕ್ಟರ್ ಏನಿಲ್ಲ, ಅವರು ಶಾಕ್ ಆಗಿದ್ದಾರೆ, ಈಗ ಅವ್ರಿಗೆ ಒಂದು ಒಳ್ಳೆ ನಿದ್ದೆ ಅವಶ್ಯಕತೆ ಇದೆ, ಇಲ್ಲ ಅವರ ದುಃಖ ಹಾಗೆ ಮನಸ್ಸಲ್ಲಿ ಮಡುಗಟ್ಟಿ ಅವರು ಲೈಫ್ ಟೈಮ್ ಹೀಗೆ ಮೂಕರಾಗಿ ಕೂರ್ಬೋದು ಎಂದರು. ದರ್ಶನ್ ಮತ್ತೆ ಅದ್ವೈತ್ಗೆ ಎರಡೆರಡು ಶಾಕಿಂಗ್ ನ್ಯೂಸ್. ಅದ್ವೈತ್ ಕಣ್ಣೀರು ನಿಲ್ತಿಲ್ಲ. ಮಗುನ ಕರ್ಕೊಂಡ್ ಬಾ ಎಂದು ಸವಿತಾ ಕಡೆ ಕೈ ತೋರಿಸಿದ ಅದ್ವೈತ್ ಕೂತಲ್ಲೇ. ಅದ್ವೈತ್ ಬಳಿ ಬಂದ ಮೂರುವರೆ ವರ್ಷದ ಮಗಳು ಡ್ಯಾಡಿ ಮಮ್ಮಿಯಲ್ಲಿ ಅಜ್ಜಿಯಲ್ಲಿ ಎಂದು ತೊದಲುತ್ತಾ ಕೇಳಿದ್ದು ನೋಡಿ ಅದ್ವೈತ್ಗೆ ಏನು ಹೇಳೋದು ತೋಚದೆ ಮಗಳನ್ನು ಗಟ್ಟಿಯಾಗಿ ತಬ್ಬಿ ಸೈಲೆಂಟಾಗಿ ಕಣ್ಣೀರಾಗ್ತಿದ್ದಾನೆ. ಸ್ವಲ್ಪ ಸಮಯ ಬಿಟ್ಟು ಓಟಿ ರೂಮಿಂದ ಮಗುವಿನ ಅಳುವಿನ ಶಬ್ದ ಕೇಳಿತು. ಒಬ್ಬ ನರ್ಸ್ ಬಂದು ಮಗುನ ಎತ್ಕೊಂಡು ಬಂದು ಹೊರಗೆ ಜೀವವಿಲ್ಲದಂತೆ ಮಗುನ ಹೊಟ್ಟೆ ಮೇಲಾಕೊಂಡು ತಟ್ಟುತ್ತಿರುವ ಅದ್ವೈತ್ ಕಡೆ ನೋಡೆ ಇವರು ಪೇಷಂಟ್ ಕಡೆಯವರು ಎಂದು ತಿಳಿದು ನೀವು ಧರಿತ್ರಿ ಕಡೆಯವರಲ್ವಾ ಎಂದರು. ಅದ್ವೈತ್ ಗಂಟಲು ಬತ್ತೋಗಿತ್ತು. ಹ್ಞೂ ಎಂದು ಕತ್ತಾಡಿಸಿದ. ಆ ನರ್ಸ್ ಕೈಯಲ್ಲಿ ಇದ್ದ ಮಗು ನೋಡಿ ಕೂತಿದ್ದವ ಮೇಲೆದ್ದ. ತನ್ನ ಹೊಟ್ಟೆ ಮೇಲೆ ಅಳುತ್ತಲೇ ನಿದ್ದೆ ಮಾಡಿರುವ ಮಗಳನ್ನ ದರ್ಶನ್ ಕಡೆ ಕೊಟ್ಟು ಆ ಪುಟ್ಟ ಮಗು ಕಡೆ ಕೈ ಚಾಚಿದ.
ನರ್ಸ್ ಗಂಡು ಮಗು ಎಂದರು. ಅದ್ವೈತು ತನ್ನ ಕೈಯಲ್ಲಿ ಹಿಡಿದಿದ್ದ ಮಗು ನೋಡಿ ಒಮ್ಮೆ ಕಣ್ಣು ಮುಚ್ಚಿಬಿಟ್ಟ. ಅವನ ಕಣ್ಣೀರು ಮಗು ಮೇಲೆ ತೊಟ್ಟಕ್ಕಿತು. ಮಗು ಬೆಚ್ಚಿತು. ಅದ್ವೈತ್ ಕಣ್ಣು ನರ್ಸ್ ಕಡೆ ಹೋಗಿ ನನ್ನ ಹೆಂಡತಿ ಎನ್ನುವಂತೆ ಓಟಿ ಕಡೆ ಕೈ ತೋರಿಸಿ ನನ್ನ ಹೆಂಡತಿ ಎಂದ ಮೂಕನಂತೆ. ನರ್ಸು ಬೇಸರದ ಮುಖ ಮಾಡಿ ಡಾಕ್ಟರ್ ಹೇಳ್ತಾರೆ ಎಂದು ಹೊಳಗೋಗ್ತಾರೆ. ಈಗ ಅದ್ವೈತ್ಗೆ ಯಾಕೋ ಏನೂ ಸರಿಯಿಲ್ಲ ಅನ್ಸೋಕೆ ಶುರುವಾಯಿತು. ಮಗುನ ನೋಡುತ್ತಾ ಅದ್ವೈತು ತಾನು ಮೊದಲ ಮಗು ಆದಾಗ ಗಂಡು ಮಗುವಾಗಬೇಕಿತ್ತು ಎಂದಿದ್ದು ಧರಿತ್ರಿ ಕೋಪದಲ್ಲಿ ನೆಕ್ಸ್ಟ್ ಟೈಮ್ ಎತ್ತು ಕೊಡ್ತೀನಿ ಬಿಡಿ ಎಂದು ನಾನೊಂದು ಮಕ್ಕಳನ್ನು ಹೇರೋ ಮಷಿನ್ ಅಲ್ವಾ ಎಂದು ಮಾತಾಡಿದ್ದು ನೆನೆದು ಕಣ್ಣು ಮುಚ್ಚಿದ. ಸ್ವಲ್ಪ ಸಮಯ ಬಿಟ್ಟು ಇಬ್ಬರು ಡಾಕ್ಟರ್ ಹೊರಬಂದರು. ಅದ್ವೈತ್ ಮುಂದೆ ನಿಂತು ಮಾಸ್ಕ್ ರಿಮೂವ್ ಮಾಡಿ, ಸಾರಿ ಮಿಸ್ಟರ್ ಅದ್ವೈತ್, ನಿಮ್ಮ ವೈಫು ಏನೂ ರೆಸ್ಪಾನ್ಸ್ ಮಾಡೋದಿಲ್ಲ ಎಂದರು. ಅದ್ವೈತ್ಗೆ ಆಗ ತಾನೇ ಆಗಿತ್ತು. ದೊಡ್ಡ ಕಣ್ಣು ಬಿಟ್ಟು ಡಾಕ್ಟರ್ ಎಂದರು ನಿಧಾನಕ್ಕೆ. ಆದರೆ ಅವನ ಧ್ವನಿ ಮಾತ್ರ ಹೊರಡ್ತಿಲ್ಲ. ದರ್ಶನ್ ಮತ್ತೆ ಧರಣಿ ಮಾವ ಬಂದು ಏನು ಹೇಳ್ತಿದ್ದೀರಾ ಎಂದರು. ಅದ್ವೈತ್ ಶಾಕ್ನಿಂದ ತನ್ನ ಕೈಯಲ್ಲಿ ಮಗು ಇದೆ ಅನ್ನೋದನ್ನು ಮರೆತು ಇನ್ನೇನು ಕೈಯಲ್ಲಿದ್ದ ಮಗು ಬಿಟ್ಟು ಬಿಡ್ತಿದ್ದ. ಅಷ್ಟೊತ್ತಿಗೆ ಧರಣಿ ಅತ್ತೆ ಬಂದು ಮಗುನ ಹಿಡಿದುಕೊಂಡು ಅದ್ವೈತ್ಗೆ ಸ್ವಲ್ಪ ಸಮಾಧಾನ ತಂದುಕೋ ಎಂದರು. ಸವಿತಾ ಅಳುತ್ತಾ ನಿಂತಿದ್ಲು. ಡಾಕ್ಟರ್ ನೋಡಿ, ಅವರು ಏನೂ ರೆಸ್ಪಾನ್ಸ್ ಮಾಡುತ್ತಿಲ್ಲ. ನಾವು ಇಷ್ಟೊತ್ತು ಟ್ರೈ ಮಾಡಿದ್ವಿ, ಐಸಿಯುನಲ್ಲಿ ಇಟ್ಟಿದ್ವಿ, ಏನು ಹೇಳೋಕ್ಕೆ ಆಗಲ್ಲ, let see ಎಂದರು. ಅದ್ವೈತ್ಗೆ ತನ್ನ ಗಂಟಲನ್ನು ಯಾರು ಇಸುಕಿ ಉಸಿರು ಕಟ್ಟಿಸುತ್ತಿದ್ದಾರೆ ಎನಿಸಿ ಅವನ ಉಸಿರು ಜೋರಾಗಿ ಆಡೋಕೆ ಶುರು ಮಾಡ್ದ. ತಕ್ಷಣ ದರ್ಶನ್ ತನ್ನ ಕೈಯಲ್ಲಿ ಮಲಗಿದ ಮಗುವನ್ನ ಸವಿತಾ ಕೈಯಲ್ಲಿ ಕೊಟ್ಟು, ಭಾವ ಪ್ಲೀಸ್ ಇಷ್ಟೊಂದು ಟೆನ್ಸ್ ಆಗಬೇಡಿ ಪ್ಲೀಸ್ ಎಂದ ಅವನ ಭುಜ ಹಿಡಿದು. ಅವನಿಗೂ ಏನು ಮಾಡೋದು ಗೊತ್ತಾಗಿಲ್ಲ. ಅವನಿಗೂ ದುಃಖ ತಡೆಯೋಕ್ಕಾಗ್ತಿಲ್ಲ. ಅದ್ವೈತ್ ಕಡೆಯವರು ಅಂತ ಒಬ್ಬರು ಬಂದಿಲ್ಲ. ಅಷ್ಟೊತ್ತಿಗೆ ವಿಷಯ ತಿಳಿದಿದ್ದ ಧರಣಿ ಮತ್ತೆ ಅವಳ ಗಂಡ ಧನಂಜಯ್ ಬಂದರು. ಧರಣಿ ಕಣ್ಣು ತುಂಬಿ ದರ್ಶನ್ ಕಡೆ ನೋಡಿ ಏನು ಹೇಳಿದ್ರು ಡಾಕ್ಟರ್ ಎಂದಳು. ಮೊದಲೇ ಅವಳು ಇದೇ ಹಾಸ್ಪಿಟಲ್ನಲ್ಲಿ ವರ್ಕ್ ಮಾಡುತ್ತಿದ್ರಿಂದ ದರ್ಶನ್ ಹೇಳುವ ಮುನ್ನ ಓಡೋಗಿ ಡಾಕ್ಟರ್ ಚೇಂಬರ್ ಒಳಗೆ ಧಾವಿಸಿದ್ಲು. ಅಲ್ಲಿದ್ದ ಚೀಫ್ ಡಾಕ್ಟರ್ ಧರಣಿನ ನೋಡಿ ಧರಿತ್ರಿ ಕಂಡೀಷನ್ನ ವಿವರಿಸಿದ್ರು. ಧರಣಿಗೆ ಏನು ಹೇಳಬೇಕು ಗೊತ್ತಾಗಿಲ್ಲ. ಅವಳ ಕಾಲು ಶಕ್ತಿ ಕಳೆದುಕೊಂಡಂತೆ ನಿಂತಲ್ಲೇ ಕುಸಿದು ಚೇರ್ ಮೇಲೆ ಕೂತ್ಲು. ಡಾಕ್ಟರ್ ಕೂಲ್ ಧರಣಿ, ನಾವು ಇರೋ ವಿಷಯನ ಹೇಳಿದ್ವಿ ಎಂದರು. ಧರಣಿ ಸುಧಾರಿಸ್ಕೊಂಡು ಹೊರ ಬಂದ್ಲು. ಅವಳ ಕಡೆನೇ ಈಗ ಎಲ್ಲರ ದೃಷ್ಟಿ ಇದೆ. ಧನಂಜಯ್ ಹೋಗಿ ಏನು ಹೇಳಿದ್ರು ಡಾಕ್ಟರ್, ಅಕ್ಕ ಹೇಗಿದ್ದಾರಂತೆ, ಅವರನ್ನ ಬ್ಯಾಂಗ್ಳೂರಿಗೆ ಶಿಫ್ಟ್ ಮಾಡಿಸೋದಾ ಎಂದ ಒಂದೇ ಸಮನೆ.
ಅದ್ಯಾವುದಕ್ಕೂ ಉತ್ತರ ಕೊಡದ ಧರಣಿ ಕಣ್ಣು ಹೋಗಿದ್ದು ಈಗ ಅದ್ವೈತ್ ಕಡೆಗೆ. ಅದ್ವೈತ್ ಕಣ್ಣು ಊದಿತು. ಅವನ ಕಣ್ಣು ಹತ್ತು ಹತ್ತು ದಪ್ಪ ಆಗಿ ಅವನ ಕಣ್ಣು ತುಂಬ ಸಣ್ಣದಾಗಿ ಕಾಣ್ತಿತ್ತು. ಧರಣಿ ಧನಂಜಯ್ ಕಡೆ ನೋಡಿ ಇಲ್ಲ ಎನ್ನುವಂತೆ ಕತ್ತಾಡ್ಸಿದ್ಲು. ಈಗ ಎಲ್ಲರ ಆತಂಕ ಹೆಚ್ಚಾಗಿತ್ತು. ಅದ್ವೈತ್ ಒಂದು ಕ್ಷಣ ಕಣ್ಣು ಮುಚ್ಚಿ ಅವಳಿಲ್ಲದ ಜೀವನ ನೆನೆದ. ಇದಕ್ಕಿಂತ ಕಷ್ಟದ ಜೀವನ ಇನ್ನೊಂದಿಲ್ಲ ಎಂದುಕೊಂಡವನಿಗೆ ಎಚ್ಚರಿಸುವಂತೆ ಅವನ ಪುಟ್ಟ ಮಗು ಅಳೋಕೆ ಶುರು ಮಾಡಿತು. ಧನಂಜಯ್ ತುಸು ಗಡಸಾಗಿ, ಹೇಯ್ ಸರಿಯಾಗಿ ಹೇಳು ಧರಣಿ ಎಂದ ಅವಳ ಭುಜ ಎಳೆದು. ಧರಣಿ ಬಿಕ್ಕುತ್ತಾ, ಅಕ್ಕನಿಗೆ ಪ್ರಜ್ಞೆ ಇಲ್ಲ, ಅವಳ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ, ಅವಳನ್ನು ಎಲ್ಲಿಗೆ ಕರ್ಕೊಂಡೋದ್ರೂ ಪ್ರಯೋಜನ ಇಲ್ಲ, ಅವಳು ಯಾವ ಟ್ರೀಟ್ಮೆಂಟ್ಗೂ ರೆಸ್ಪಾನ್ಸ್ ಮಾಡ್ತಿಲ್ವಂತೆ ಎಂದಳು ಅಳುತ್ತಾ. ಅದ್ವೈತು, ನನ್ನ ಜೀವನ ಇಲ್ಲಿ ಮುಗೀತು, ಇನ್ನು ಮುಂದೆ ಅವಳಿಲ್ಲದ ಬದುಕು ಜೊತೆಗೆ ಸಾಯೋಣ ಎಂದರೆ ಎರಡು ಪುಟ್ಟ ಮಕ್ಕಳು, ಅವರ ಭವಿಷ್ಯ, ನಾನೇನು ಹೋಗಿಬಿಟ್ರೆ ನನ್ನ ಮಕ್ಕಳನ್ನು ಯಾರು ನೋಡ್ಕೊಳ್ತಾರೆ ಎಂದು ಯೋಚಿಸಿ ಅವನಿಗೆ ತಲೆ ಗಿರ್ರೆಂದು ತಿರುಗುತ್ತಿತ್ತು. ಎಲ್ಲರೂ ಈಗ ಧರಿತ್ರಿ ಪುಟ್ಟ ಮಗನನ್ನು ನೋಡುತ್ತಾ ಕರುಣೆಯಿಂದ ಈ ಮಗು ತಾಯಿಯ ಮುಖ ನೋಡುತ್ತೋ ಇಲ್ವೋ ಎಂದು ದುಃಖದಲ್ಲಿ ನಿಂತರು. ಅಷ್ಟೊತ್ತಿಗೆ ಪ್ರಭಾವತಿಯವರು ತನ್ನ ಮಗಳು ಎಂದು ಎಮರ್ಜೆನ್ಸಿ ರೂಮಿಂದ ತುಸು ಜೋರಾಗಿ ಕೂಗುತ್ತಾ ಹೊರಗೆ ಬಂದರು. ಎಲ್ಲರೂ ಈಗ ಪ್ರಭಾವತಿಯವರನ್ನು ಸಮಾಧಾನ ಮಾಡೋಕೆ ಅವರನ್ನು ತಡೆದು ಧರಣಿ ಕಡೆ ನೋಡಿದರು. ಧರಣಿ, ಅಮ್ಮ ಪಾಪು ನೋಡಮ್ಮ, ಅಕ್ಕೊಂದು ಎಂದು ಪುಟ್ಟ ಮಗು ತೋರಿಸಿದ್ಲು. ಪ್ರಭಾವತಿಯವರು ತಮ್ಮ ಪುಟ್ಟ ಮೊಮ್ಮಗುನ್ ನೋಡಿ ಕಣ್ತುಂಬಿ ನನ್ನ ಮಗಳು ಹೇಗಿದ್ದಾಳೆ ಎಂದರು. ಈಗ ಪ್ರಭಾವತಿಯವರಿಗೆ ಎಲ್ಲರೂ ಏನು ಹೇಳೋದು ಗೊತ್ತಾಗದೆ ಸುಮ್ಮನೆ ನಿಂತರು. ಅಷ್ಟೊತ್ತಿಗೆ ಧರಣಿ, ಅಮ್ಮ ಅಕ್ಕನಿಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ, ಮಲಗಿದ್ದಾಳೆ, ಆಮೇಲೆ ವಾರ್ಡ್ಗೆ ಶಿಫ್ಟ್ ಮಾಡಿದ ಮೇಲೆ ನೋಡ್ಬಹುದಂತೆ ಎಂದಳು. ಪ್ರಭಾವತಿಯವರು, ಪಾಪ ಅದು ಮೇಲಿಂದ ಬಿದ್ದಿತ್ತು, ಏನಾಯ್ತೋ ಗೊತ್ತಾಗಿಲ್ಲ, ಅಂತೂ ನನ್ನ ಮಗಳು ತುಂಬ ಗಟ್ಟಿಗಿತ್ತಿ ಎಂದು ಪುಟ್ಟ ಮಗು ನೋಡಿ ನಿಮ್ಮಮ್ಮನಿಗೆ ಪ್ರಜ್ಞೆ ಬಂದಮೇಲೆ ನೋಡಕ್ಕೆ ಹೋಗೋಣ ಎಂದು ಮಗುನ ನೋಡುತ್ತಾ, ಸವಿತಾ ದೊಡ್ಡ ಟವಲ್ ತಂದಿಲ್ವಾ, ಮಗುಗೆ ಥಂಡಿ ಆಗುತ್ತೆ, ನನ್ನ ಮಗಳು ನೋಡಿದ್ರೆ ಆಮೇಲೆ ಮಮ್ಮ ಏನಮ್ಮ ಇಷ್ಟು ತೆಳ್ಳಗಿರೋ ಬಟ್ಟೆ ಹೊದಿಸಿದೀಯಾ ಎನ್ನುತ್ತಾಳೆ ಎಂದರು. ಈಗಾಗಲೇ ತನ್ನ ಡೆಲಿವರಿ ಯಾವಾಗ ಬೇಕಾದರೂ ಆಗಬಹುದು ಎಂದು ಧರಿತ್ರಿ ಬಟ್ಟೆ ಎಲ್ಲ ಎತ್ತಿಟ್ಟಿದ್ಲು. ಅದನ್ನು ಸವಿತಾ ತಂದಿದ್ರು. ಈಗ ಅದರಲ್ಲಿ ಇತ್ತ ಮಗು ಮಲಗಿಸುವ ಪುಟ್ಟ ಬೆಡ್ ಕೊಡ್ತಾಳೆ. ಪ್ರಭಾವತಿಯವರು ಮಗುಗೆ ಚೆನ್ನಾಗಿ ಅದನ್ನು ಒದಿಸ್ಕೊಂಡು ಕೂತ್ರು. ಧರಣಿ ಸೀದಾ ಅದ್ವೈತ್ ಮುಂದೆ ಹೋಗಿ, ಭಾವ ಒಮ್ಮೆ ನೀವು ಅಕ್ಕನನ್ನ ನೋಡಿ ಬನ್ನಿ, ಅವಳು ನಿಮ್ಮ ಮಾತು ಕೇಳಿನಾದ್ರೂ ಸ್ವಲ್ಪ ರೆಸ್ಪಾನ್ಸ್ ಮಾಡಬಹುದು ಎಂದಳು ಅಳು ತಡೆಯುತ್ತಾ.
ಅದ್ವೈತ್ಗೆ ಧರಿತ್ರಿನ ನೋಡೋ ಆಸೆನೇ, ಬಟ್ ಅವಳು ಹೇಗಿದ್ದಾಳು, ಅವಳನ್ನು ಆ ಪರಿಸ್ಥಿತಿನಲ್ಲಿ ನಾನು ನೋಡಿ ತಡೆಯೋಕ್ಕಾಗಲಿಲ್ಲ ಅಂದರೆ ಎಂದು ಯೋಚಿಸಿನೇ ಮೈ ಬೆವರಿತು. ಮುಂದೆ ಅದ್ವೈತ್ ಕೈಯಲ್ಲಿ ಧರಿತ್ರಿ ಕೈನ ಹಿಡಿದಿದೆ. ಅವನು ತೊದಲುತ್ತಾ ಯಾವಾಗಲೂ ಕೇಳ್ತಿದ್ದೆ ಅಲ್ವಾ, ನನಗೆ ಯಾವತ್ತೂ ಎಲ್ಲರೂ ಹೇಳೋ ಥರ I love you ಅಂತ ಹೇಳೇ ಇಲ್ಲ, ಬುದ್ದು ನೀವು ಹೋಗಿ, ನನಗೆ ಕೋಪ ಬರುತ್ತೆ ಎನ್ನುತ್ತಿದ್ದ ಅಲ್ವಾ, ಈಗ ಹೀಗೆ ಹೇಳ್ತೀನಿ ಎಂದು ಮಂಡಿಯೂರಿ ಅವಳ ಕೈ ಹಿಡಿದು ಕೂತವನ ಕಣ್ಣು ಏನೂ ರೆಸ್ಪಾನ್ಸ್ ಮಾಡದೆ ಬೆಡ್ ಮೇಲೆ ಕಣ್ಣು ಮುಚ್ಚಿ ಮಲಗಿರುವ ತನ್ನ ಹೆಂಡತಿ ಮೇಲೇನೆ ಇದೆ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.